ಈಗ ಲಾಸ್ಟ್ ಮೂಮೆಂಟಲ್ಲಿ ಈಗ ಈಗ ಏನು ಕಟಿಂಗ್ ಮಾಡ್ತಾರ ಅಂದ್ರೆ ಏನು ಕೊಡ್ಬೇಕು ರೀ?
ಈಗ ಕಲರ್ ಬ್ರಿಕ್ಸು ಎರಡು ಎಮ್ ಎಲು, ಕೆ ಸೋನೈಟ್ ಎರಡು ಗ್ರಾಮು ಕಲರ್ಗೆ, ಕಲರು ಬರುತ್ತೆ, ಶೈನಿಂಗ್ ಬರುತ್ತೆ.
ಹಾಂ. ಕಲರ್ಗೆ. ಹಾಂ.
ಆಮೇಲೆ ಸಿಲ್ಕಾ ಫಾಟ್ ಎರಡು ಗ್ರಾಮು, ಮತ್ತು ಮಿಲ್ಕು ಹಾಲು ಐದು ಎಮ್ ಎಲ್ಲು, ಶೈನಿಂಗ್ ಶೈನಿಂಗ್ ಬರುತ್ತೆ.
ಹಾಲು. ಅದು ಸೈನಿಂಗ್ಗೆ. ಹಾಂ. ಹಾಂ.
ಆಮೇಲೆ ಇನ್ನೂ ಒಂದು ಸ್ಪ್ರೇ ಬ್ರಾಸೋಫಿಟ್ ಫಸ್ಟೇ ಎರಡು ಮೂರು ಸ್ಪ್ರೇ ಮಾಡಿರ್ತೀವಿ.
ಹಾಂ.
ಆಮೇಲೆ ಈಗೂ ಒಂದು ಕಲರ್ ಚೆನ್ನಾಗಿ ಬರ್ಬೇಕಂದ್ರೆ ಬ್ರಾಸೋಫಿಟ್ ಎರಡು ಎಮ್ ಎಲ್, ಫಂಗಿನಿಲ್ ಎರಡು ಗ್ರಾಮು ಅದೊಂದು ಸರಿ ಕೊಡಿಸ್ತೀವಿ.
ಹಾಂ. ಹ್ಞೂ ಹ್ಞೂ.
ಏನಾದ್ರು ಸೊಳ್ಳೆ ಊಜಿ ಏನಾದ್ರು ಇತ್ತು ಅಂದರೆ ಅದ್ರ ಜೊತೆನೇ ಎಕೋಡ್ ಹಾಕ್ಸ್ತೀವಿ ಎರಡು ಎಮ್ ಎಲ್.
ಹ್ಞೂ. ಎಕೋಡ.
ಹ್ಞೂ,
ಹ್ಞೂ. ಹ್ಞೂ.
ಸೈಜು ಕಲರು ಶೈನಿಂಗು ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ.
ಸೈಜರು ಮಾಡಿಸ್ಲೇಬೇಕು, ನಾಲ್ಕು ಎಮ್ ನಾಲ್ಕು ಸ್ಪ್ರೇ ಮಾಡಿಸ್ತೀವಿ. ಹ್ಞೂ,
ಹಾಂ. ಈಗ ಅದು ಊಜಿದು ಟೈರ್ ಸುಟ್ಟರೆ ಊಜಿ ಬರಲ್ಲ.
ಟೈರು ನೋಡ್ರಿ, ಇಲ್ಲಿ ಟೈರ್ ಅಲ್ಲಲ್ಲಿ ಸುಟ್ಟಿಸಿರ್ತೀವಿ.
ಹ್ಞೂ.
ಹಳೆ ಟೈರ್ ಇರ್ತಾವಲ್ಲ, ಟೂ ವೀಲರ್ದಾಗಲಿ ಕಾರ್ದಾಗಲಿ, ಈ ಥರ ಇಲ್ಲ ಇಲ್ಲ ಈ ಥರ ಕೆಳಗಡೆ ಹಾಕ್ಬಿಟ್ಟು ಟೈರ್ ಹಾಕ್ಬಿಟ್ಟು ಇಲ್ಲಿ ಬೆಂಕಿ ಹಾಕ್ಬಿಟ್ರೆ ಸಂಜೆ ಒಂದು ಏಳು ಗಂಟೆ ಟೈಮಲ್ಲಿ ಅದು ಒಂದು ಹೊಗೆ ಬರುತ್ತೆ, ಟೈರ್ ಸುಟ್ಟಿದ್ದು ಒಂಥರ ಸ್ಮೆಲ್ ಬರುತ್ತೆ.
ಹ್ಞೂ. ಹ್ಞೂ. ಈ ಥರ ಮಡಿಕೆಯಲ್ಲಿಟ್ಟು. ಹಾಂ. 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 ಹಾಂ.
ಆ ಸ್ಮೆಲ್ಗೆ ಊಜಿ ಬರಲ್ಲ ತೋಟದಲ್ಲಿ.
ಹಾಂ. ಹಾಂ.
ಆ ಥರ ಮಾಡಿಸ್ತೀವಿ. ಅಲ್ಲಲ್ಲ ಒಂದು ಮೂರು ಕಡೆ ಹಾಕ್ಸಿರ್ತೀವಿ ತೋಟದಲ್ಲಿ ಟೈರು ಸುಟ್ಟೋದು.
ಹಾಂ. ಹಾಂ, ಮೌತ ಅಂತಾರೆ ಅದಲ್ಲ, ಜಿಟ್ಟೆ ಟೈಪ್ ಇರ್ತದಲ್ಲ.
ಹಾಂ ಹೌದು, ಹಾಂ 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 ಹೌದು.
ಹಾಂ.
ನೋಡ್ರಿ ಕಲರು ಶೈನಿಂಗ್ ಏನಿದೆ ನೋಡ್ರಿ, ಇಲ್ಲಿ ತೋರಿಸ್ರಿ, ಎಲ್ಲ ಹಂಗೆ ಇದೆ ನೋಡ್ರಿ. ಇದು ಒಳಗಡೆ ಒಳಗಡೆ ಇರ್ತಾವಲ್ಲ, ಒಳ್ಳೆ ಶೈನಿಂಗ್ ಇರ್ತವೆ.
ಹ್ಞೂ. ಹೌದು.
ಅದು ದಾರ ಸರಿಯಾಗಿ ಕಟ್ಟಿಲ್ಲ, ಆದರೂ ಎಲ್ಲ ಹೆಂಗಿದಾವೆ ನೋಡ್ರಿ.
ಹ್ಞೂ.
ಇದು ನೋಡ್ರಿ, ಇದು ನೋಡಿ ಒಳಗಡೆ ಹಿಂಗೆ ಹಿಂಗೆ ನೋಡ್ರಿ ಸೈಜ್, ಇದು ಫುಲ್ಲು ಎಲ್ಲ ಸ್ಟೆಮ್ಮಲ್ಲೇ ಇದೆ ಇದು.
ಸ್ಟೆಮ್ಮಲ್ಲೇ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೈಜ್ ನೋಡ್ರಿ ಹೆಂಗಿದೆ, ಎಲ್ಲ ಈಗ ಅರ್ಧ ಕೆ ಜಿ ಇದೆ ಒಂದೊಂದು ಕಾಯಿ.
ಹಾಂ, ಅರ್ಧ ಕೆ ಜಿ ಇದು.
ಹ್ಞೂ.
ಇವೆಲ್ಲ ಅರ್ಧ ಕೆ ಜಿ ಬರುತ್ತೆ. ಇದು ಇದು ಇವೆಲ್ಲ ಅರ್ಧ ಕೆ ಜಿ ಬರುತ್ತೆ.
ಹ್ಞೂ.
ಅಲ್ಲಿ ಸ್ಟೆಮ್ಮಲ್ಲಿರೋದು ಅವೆಲ್ಲ ಅರ್ಧ ಕೆ ಜಿ ಬರುತ್ತೆ.
ಹ್ಞೂ. ಹೌದು. ಹ್ಞೂ.
ಇವೆಲ್ಲ ಅಷ್ಟೇ.
ಹ್ಞೂ.
ಇದು ನೋಡ್ರಿ, ಇದು ಒಂದು ನಾನ್ನೂರು ಗ್ರಾಮು ಐನೂರು ಅರ್ಧ ಕೆ ಜಿವರೆಗೂ ಬರುತ್ತೆ ಅದನ್ನು.
ಹೌದು.
ಹ್ಞೂ.